ಇಲ್ಲ, ಮೀಸೆ ಎಲ್ಲ ಯಾರು ಬುಡ ಮಾಡೋದು? ನೀವೇ ಮಾಡ್ಕೋತೀರಾ ಇಲ್ಲ?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
ಮಕ್ಕಳು.
ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ.
ಹೆಂಗಸರು ಕೊಡ್ತೀವಲ್ಲ.
ನಮ್ಗೆ ಸ್ವಾಮಿ, ಅದು ಊಟ ಮಾಡಕ್ಕೆ ಸಾಲಲ್ಲ. ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಅಕ್ಕಿ ಕೊಡತ್ತ ಇಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ.
ಏನಿದು ಜೇನುತುಪ್ಪನ?
ಸಾಹೇಬಲ್ಲಿ ಮೇಲೆ ಇದ್ದರು.
ಏನಿದು?
ಬೆಳಗ್ಗೆ ಹೋಗಿ ಹಾಕೊಂಡು ಬಂದಿ ಸ್ವಾಮಿ.
ಅಲ್ಲ, ಅವನು ನಂದೇನಂದ್ರೆ ಏ ಸುನೀಲ್, ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದ?
ಸಡನ್ ಆಗಿದ್ದಾರೆ.
ಇಲ್ಲ ಇಲ್ಲ,
ಕಾಡಲ್ಲಿ
ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಹಾಕಿದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಗಣೇಶ.
ಮೈಸೂರು ಜಿಲ್ಲೆ.
ಏನಿದು? ನೀವೇ ತೆಗಿತೀರ ಜೇನು? ಏಯ್, ಸುಳ್ಳು ಹೇಳ್ಬೇಡ.
ಇಲ್ಲ ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ? ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಎಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ಇಲ್ಲ, ನಿನ್ನೆ.
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ?
ನಿನ್ನೆ.
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ, ವರ್ಷಗಟ್ಟಲೆ.
ಸರ್, ಮಾತ್ರ ನಿನ್ನೆ ತಂದಿದ್ದು, ಇದು ನಿನ್ನೆ.
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್, ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ 8 ಕೆಜಿ ಸರ್, ತೊಗರಿ 3 ಕೆಜಿ ಸರ್, ಕಡಲೆ 1 ಕೆಜಿ.
ತಿಂಗಳಿಗೆ?
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ 13,000.
ನಾವು ಮಾಡಿ ಸರ್, ಮೊನ್ನೆ ಬಜೆಟ್ ಅಲ್ಲಿ 23 ಬಜೆಟ್ ಅಲ್ಲಿ ತಾವು ಈ ಟ್ರೈಬಲ್ಗೆ, ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಮೈಸೂರು ಜಿಲ್ಲೆಯಲ್ಲಿ
ಈಗ ವರ್ಷ ಪೂರ್ತಿ ಕೊಡ್ತಾ
ಕೊಡ್ತಾ ಇದೀವಿ ಸರ್.
ಮೈಸೂರು ಜಿಲ್ಲೆಯಲ್ಲಿ 13,000 ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು 48,000 ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನು ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು. ಅಂದ್ರು ಸಾಲಲ್ಲ ಸ್ವಾಮಿ, ನಾವು ತಿಂದ್ರು ಸಾಲಲ್ಲ ಸ್ವಾಮಿ.
ಇದು ಅನ್ನ ಭಾಗ್ಯ ಅಲ್ಲದೆ ಸಪರೇಟ್ ಸರ್, ಟ್ರೈಬಲ್ಸ್ ಕೊಡೋದು ಇದು ಅನ್ನ ಭಾಗ್ಯ ಸಪರೇಟ್ ಸರ್.
ಪ್ರತಿಯೊಬ್ಬರಿಗೆ 5 ಕೆಜಿ ಅಕ್ಕಿ ಕೊಡ್ತೀನಿ, 170 ರೂಪಾಯಿ ಕೊಡ್ತೀನಿ. ಸಾಲಲ್ವಾ?
ಅದಲ್ಲದೆ ಇದು
ಸ್ವಾಮಿ,
ಅದ್ರ ಮೇಲೆ ಇದೆಲ್ಲ ಕೊಡ್ತೀವಿ.
ಅದಲ್ಲದೆ ಇದು ಸರ್, ಇದು
ಅಲ್ಲದೆ ಇದೆಲ್ಲ ಕೊಡ್ತೇವೆ ಇಲ್ಲ.
ಐದು ಮಕ್ಕಳಿದ್ರೆ ಆರು ಮಕ್ಕಳು ಇದ್ದೀವಿ ಸ್ವಾಮಿ, ಅದ್ರಲ್ಲಿ ತಿಂದ್ರೆ ಒಂದೇ ವಾರ ಮುಗಿದು.
ಸಾಲಲ್ವ?
6 ಕೆಜಿ, 3 ಕೆಜಿ, 2 ಕೆಜಿ.
ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಏನಾದ್ರು ಸಹಾಯ ಮಾಡ್ಬೋದಲ್ವಾ? ಕರೆಕ್ಟಾಗಿ ಹೇಳ್ಬೇಕು. ಏಯ್,
ನಾವು ತಡಿ ಬರ್ತದೆ, ಕೆಲಸ ಮಾಡ್ಬಿಡ್ತೀನಿ ಅಲ್ಲ. ಇಲ್ಲ ಇಲ್ಲ, ಗಂಡಿ ಹಣ್ಣು.
ಗಣೇಶ್, ಬೇರೆ ಮುಖ್ಯಮಂತ್ರಿಗಳು ಬಂದಿರ?
ಯಾರು ಬಂದಿಲ್ಲ, ಇವ್ರು ಬಂದಿದೆ ನಮ್ಗೆ.
ಖುಷಿ ಆಯ್ತಾ?
ಬಂದು ಖುಷಿ ಆಯ್ತು ನಮ್ಗೆ.
ನಾ ಯಾರು ಗೊತ್ತಾ?
ಗೊತ್ತಾಯ್ತು ಸ್ವಾಮಿ. ನಾವು
ಯಾರಯ್ಯ ನಾನು?
ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್. ಹೇಳು.
ಹೇಳು, ನಾಚಿಕೆ ಬೇಡ.
ಸಿದ್ದರಾಯ ಸ್ವಾಮಿ. ಸಿದ್ದರಾಯ ಸ್ವಾಮಿ.
ಸಿದ್ದರಾಮಯ್ಯ. ಈಗ ಇದಕ್ಕೆ ಎಷ್ಟು ದುಡ್ಡು
ಅಂತ ಕೊಟ್ಟು ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಏ ಮಾರಾಟ ಮಾಡಲ್ವೇನೆ ನೀವು?
ನಾವು ಇದು ಕೊಟ್ಟಿಲ್ಲ. ನಾವು ಕೊಡೋದೇ ಒಂದು ಲೀಟ್ರು 300 ರೂಪಾಯಿ ಕೊಡ್ತೀವಿ ಸ್ವಾಮಿ.
ಒಂದು ಲೀಟ್ರ್ 300 ರೂಪಾಯಿ?
300 ಲೀಟ್ರು, ಒಂದು ಲೀಟ್ರಿಗೆ.
ಕಡಿಮೆ. ಸೊಸೈಟಿ ತಂದಿದ್ಯಾ?
ಕುಯ್ಕೊಂಡಾಗಿ ಲ್ಯಾಂಪ್ ಸೊಸೈಟಿಗೆ ನಾವು ಹಾಕ್ತೀವಿ. ಅಲ್ಲಿಂದ ಹಿಂಗೆ ಕುಪ್ಪಿ ಮಾಡಿ ಕೊಟ್ಟಿರೋದು.
ಇದು ಎಷ್ಟು? 1,000 ಆಗುತ್ತಾ?
1,000 ಆಗಲ್ಲ.
ಎಷ್ಟಾಗುತ್ತೆ?
ಆದರೆ ಒಂದು 100 150 ಆಯ್ತದೆ ಅಷ್ಟೇ.
ಸಿಗೋದು ಕಷ್ಟ, ಪ್ಯೂರ್ ಜೇನ್ ಸಿಗೋದು ಕಷ್ಟ ಸರ್. ಪ್ಯೂರ್ ಜೇನ್ ಸಿಗೋದು
ಜೊತೆಗೆ
ಇಲ್ಲ ಸ್ವಾಮಿ, ಕುಡಿತಾ ಇದ್ದೆ ನಾನು ಆಗ. ಸುಮಾರು ವರ್ಷ ಆಯ್ತು, 5-6 ವರ್ಷ ಬಿಟ್ಬಿಟ್ಟೆ.
ಈಗ ಪುನಃ ಕುಡಿಯಕ್ಕೆ ಶುರು ಮಾಡಿದ್ಯಾ?
ಇಲ್ಲ ಸ್ವಾಮಿ, ಕುಡಿತಾ ಇಲ್ಲ. ನೀವು ಬೇಕಾದ್ರೆ ಇವ್ರು ಹೊಡೆದ್ರು ಬಡದ್ರು ಕುಡಿಯಲ್ಲ, ನಮ್ ದೇವರೇ ಬಿಡಿಸ್ಬಿಡ್ತು.
ಅಲ್ಲ, ಕುಡಿಯಕ್ಕೆ ಎಲ್ಲಿ ಸಿಗುತ್ತೆ ನಿಮ್ಗೆ ಇಲ್ಲಿ?
ಎಲ್ಲೇ ಸ್ವಾಮಿ, ಆಗ ಕುಡಿತಿದ್ದದು ಈಗ.
ಸರಿ ಆಯ್ತು, ಅವಾಗ.
ಹಾಗೆಲ್ಲಿ ಸಿಗ್ತಿತ್ತಯ್ಯ?
ಆವಾಗ ಇದು ಸೀಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ. ಯಾರು ತಂದು ಮಾಡ್ತಿದ್ರು. ನಾನು ಸುಳ್ಳು ಗಿಳ್ಳು ಹೇಳೋದು ಇಲ್ಲ ತಮ್ಮ ಜೊತೆ.
ಹೇಳೋದೇನ್ ಬೇಡ, ನಿನಗೇನು ಶಿಕ್ಷೆ ಕೊಡಲ್ಲ ನಾವು. ಇದು ಈಗಲೂ ಮಾರ್ತಾರ ಇಲ್ಲಿ?
ಇಲ್ಲ ಸ್ವಾಮಿ, ಈಗ ಮಾಡ್ತಾ ಇಲ್ಲ.
ಯಾರು ಕುಡಿಯಲ್ಲ ನಿಮ್ಮ ಮಾಡಿನಲ್ಲಿ?
ಕುಡಿತಾರ, ಎಲ್ಲೆಲ್ಲ ಒಯ್ಕೊಂಡು ತಕ ಬಂತಾರೆ.
ಬಂದ ಕುಡಿದಿಲ್ವೇನೆಯ? ನೀನೇ ಹೊಡೆದಲ್ಲ ಅವನಿಗೆ?
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಿನ್ನೆ ಸಾಯಂಕಾಲ
ಅವ ಅಮ್ಮನಿಗೆ ನಾನು ಬೆದರಿಸಿ ಕಳಿಸಿದ್ದು.
ಇನ್ನೊಬ್ರಂತೆ ಸರ್.
ಇಲ್ಲಿಂದ.
ಆಡ್ಬೇಡಿ, ಸಾಹೇಬ್ರು ಬರ್ತಾರೆ ಆಗ ಗಂಟೆ ಬೆಳಗ್ಗೆ ಏನಾದ್ರು ಹಂಗೆ ಹೇಳಿದ್ರೆ ನಾನೇ ಹೊಡಿತೀನಿ ಅಂತ ಹೇಳಿದೆ.
ಇವೆಲ್ಲ
ಮಾಲ್ ನ್ಯೂಟ್ರಿಷನ್ ಸಿಕ್ಕಾಪಟ್ಟೆ ಇದೆ ಸರ್. ಮಾಲ್ ನ್ಯೂಟ್ರಿಷನ್ ಇದೆ ಮಕ್ಕಳಲ್ಲಿ.
ಊಟ ಸರಿ ಇಲ್ವಲ್ಲ ಎಲ್ಲ ಮಕ್ಕಳೆಲ್ಲ?
ಅಲ್ಲಿ ಹೋಗ್ಬಿಟ್ಟವ್ ಸರ್, ಎಲ್ಲ ಫಂಕ್ಷನ್ ಹತ್ರ ಹೋಗ್ಬಿಟ್ಟವ್ ಸರ್.
ಮುಂದ್ಗಡೆ ಇದ್ದಾರೆ.
ಫಂಕ್ಷನ್ ಹತ್ರ ಇದ್ದಾರೆ.
ಸರ್, DH
ನಮ್ಮ ಮನೆ ಅಲ್ಲಿ ಇದೆ ಸ್ವಾಮಿ.
ಯಾರ ಮನೆ ಇದು? ಆ? ತಮ್ಮನ? ನೀನೇ ನೀನ್ ಮನೆಯವನ ನೀನು? ಮತ್ತೆ ದುಡ್ಡು ನೀನು ಇವನು ಕೊಟ್ಬಿಟ್ನಲ್ಲ.
ಅದೇನು ಹೇಳ್ಬಿಡು, ನಿಂದು ಇನ್ನೇನು ಹೇಳ್ಬೇಕು ಹೇಳು ಸಾಹೇಬ್ರಿಗೆ.
ನಂದು ಏನಿಲ್ಲ ಸ್ವಾಮಿ, ನಮ್ದು ಕಷ್ಟ ಅಂದ್ರೆ ಏನಿಲ್ಲ, ಒಂದು ಸ್ವಲ್ಪ ಕರೆಂಟುದು, ಸ್ವಲ್ಪ ನೀರು, ಈ ಸ್ವಲ್ಪ ನಮ್ಮ ಒಂದು 27 ಮನೆಗಳು ಸ್ವಲ್ಪ ಸ್ಯಾಂಕ್ಷನ್ ಆಗಿ, ಜಮೀನು ಒಂದು 3 ಎಕರೆ ಅಷ್ಟು.
ಹೇಳು,
ಓದಿದ್ಯಾ?
ಇಲ್ಲ ಸ್ವಾಮಿ, 4ನೇ ತರಗತಿ ಮುಂಚೆ ಓದಿದ್ದು ಸ್ವಾಮಿ.
ನಾನು 4ನೇ ಕ್ಲಾಸ್ ಸ್ವಾಮಿ, ಅವರು 4ನೇ ಕ್ಲಾಸೇ
ನೀನು
4 ಇದೇ ಉಡುಪಿ ಸ್ಕೂಲಲ್ಲಿ
ಪಾಸ್ ಆದು. ನಮ್ಮ ಸೀಟಿನೇ ಸಿಕ್ಕನಿಲ್ಲ ಸ್ವಾಮಿ, ಹಳಬರ ಕಾಲದಲ್ಲಿ ಕೊಡ್ನಿಲ್ಲ.
ಸೀಟ್ ಕೊಡ್ನಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದ್ರು ಸರ್ ಇವರು.
ಆಶ್ರಮ ಶಾಲೆ ಇದ್ದೇ ಓದಿದ್ದು.
4ನೇ ಕ್ಲಾಸ್ ಅಷ್ಟೇ ಈ ಆಡಿಗಳಲ್ಲಿ ಇರೋದು.
ಓದಿದ್ದು.
ಮತ್ತೆ ನೆಕ್ಸ್ಟ್ HD ಕೋಟೆಗೆ ಹೋಗ್ಬೇಕಾಯ್ತು 5ನೇ ಕ್ಲಾಸ್ಗೆ. ಹಾಗಾಗಿ ಆಗಿಲ್ಲ.
ಆವಾಗ ತಂದೆ ತಾಯಿ ತೀರೋದ್ರು, ಅವರೇ ತೀರೋದ್ರು ಸ್ವಾಮಿ.
ಈಗ ತಾವು ಬಂದ್ಮೇಲೆ ಅದನ್ನ 8
ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮಪ್ಪ ನೀನು ಏನಾಗಿದ್ದ?
ನಮ್ಮಪ್ಪ ಏನಿಲ್ಲ, ದಯ್ಯ ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು, ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರು ಬತ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ ಸ್ವಾಮಿ.
ಹಾ,
ಅದು ಇವಾಗ ನಡೀತಾನೂ ಬಿಡ್ತಾ ಇಲ್ಲ.
ನಿನಗೆ ಬರಲ್ಲ ದೇವರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನಗೂ ಬರ್ತದ?
ಹ್ಞೂ
ಯಾವ ದೇವರು ಅದು?
ಮಾರಮ್ಮ
ಮಾರಮ್ಮ ಬಂದು ಏನ್ ಮಾಡ್ತದೆ?
ಒಂದೇನು ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ ಅಷ್ಟೇ. ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ ದೇವರು?
ನಮ್ಮಿಲ್ಲೇನು ದೇವರುಗಳು ಸುಮಾರು ಬರ್ತದೆ ಸ್ವಾಮಿ.
ಅಲ್ಲ
ತಗೊಳ್ಳಿ, ಜೇನುತುಪ್ಪ ನೀವು ಕೊಟ್ಟೋದಲ್ವಾ, ಇಟ್ಕೊಳ್ಳಿ.
ಹ್ಮ್,
ಅವರೇ ಕೊಟ್ಟು ಸ್ವಾಮಿ, ಅದು ಕಾಡು ಒಳಗೆ ಸಿಕ್ಕಿತ್ತು, ಬೆಳಿಗ್ಗೆ ತಗೊಂಡಿದ್ದು ಕಾಡಿಗೆ.
ಕಾಡು ಗೆಣಸು.
ಚೆನ್ನಾಗಿರ್ತದ?
ತಿಂದು ನೋಡಿ ಸ್ವಾಮಿ.
ಜೇನುತುಪ್ಪ ಹಾಕ್ಬೇಕು.
ಅದು ಜೇನುತುಪ್ಪದಲ್ಲಿ ಅಜ್ಜಿ ತಿಂದ್ರೆ
ಇಲ್ಲ ಇಲ್ಲ, ಹಂಗೆ ತಿನ್ನು, ಹಂಗೆ ತಿನ್ಬೇಕು, ಹಂಗೆ ತಿನ್ಬೇಕು, ಚೆನ್ನಾಗಿರುತ್ತೆ. ಹಸಿಗೆ
ಟೇಸ್ಟ್ ಇಲ್ಲ ಇದಕ್ಕೆ. ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ.
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ.
ಇವತ್ತು ಮನೆ ಕೊಟ್ಟಿದೆ ಸ್ವಾಮಿ, ಅಲ್ಲಿ ಮಾಡಿದ್ದೀನಿ ನಿಮಗೆ ಇದಕ್ಕೆ.
ಹೇಗದಿರುತ್ತೆ ತಿನ್ನೋದು.
ಜೇನು ತುಪ್ಪದಲ್ಲಿ ತಿನ್ಬೇಕು ಇವ್ರು.
ಅವರು ಇದಕ್ಕೆ ಸಾರು ಗೀರೆಲ್ಲ ಹಾಕೊಂಡು ತಿಂತಾರೆ ಅನ್ಸುತ್ತಲ್ಲ.
ನಂದಿನಿ ತುಪ್ಪಗಂತ
ನೀವು ತಿಂತೀರಾ?
ನಾವು
ನಾವು ತಿಂತೀವಿ ಸ್ವಾಮಿ.
ನಾವು ತಿಂತೇವೆ. ನಮ್ಗೆ ಆರೋಗ್ಯ.
ನಮ್ಮ ಇದೇ ಫುಡ್ಡು ತಂದು ತಗೊಬರೋದು ಸ್ವಾಮಿ.
ಸ್ವಾಮಿ ಪುಡ್ ಮೇಲೆ ನೀವು ಕೊಟ್ಟ ಪುಡ್ ತಿರಿದ ಮೇಲೆ ಇದಕ್ಕೆ ಹೊಡೋದು ನಾನು.
ಆಮೇಲೆ ನಾಲ್ಕು ಥರ ಶಕ್ತಿ ಜಾಸ್ತಿ ಸೇರುತ್ತೆ ಸ್ವಾಮಿ ಅದು.
ದಿನ ಏನು ಊಟ ಮಾಡ್ತೀರಾ?
ದಿನ
ಕಾಯಿಲೆಗಳು ಸ್ವಲ್ಪ
ಖಾಲಿ ಆದ್ಮೇಲೆ.
ಹ್ಞೂ, ಇದು
ಗುಣವಾಯ್ತದೆ.
ಗೆಣಸು ತಿಂತೀವಿ,
ತಿಂದರೆ ಆಹಾರ.
ಮತ್ತೆ ಅಕ್ಕಿ ಮತ್ತೆ ಬೇಳೆ ಕೊಡ್ತೀವಲ್ಲ, ಅದು
ಅದು ತಿಂತೀವಿ.
ಮುಳ್ಳುಗೆಣಸು, ಕೊರೊಣೆ, ನಾರಗೆಣಸು,
ನಂದಿನಿ ತುಪ್ಪ ಸಿಗುತ್ತೆ.
ಇದು ಒಂದೇ ಇವತ್ತು ತಂದಿದ್ದು.
ಇನ್ನೊಂದು ಸುಮಾರು ಗೆಣಸುಗಳ ಹೆಸರು ಇದೆ ಸ್ವಾಮಿ.
ಬೋನಸ್.
ಅದೆಲ್ಲ ತಗೊಬಂದು ನಾವು ಉಪಯೋಗಿಸಿದ್ರೆ ಹೊಟ್ಟೆಲ್ಲ ಆಯ್ತದೆ.
ಎಷ್ಟು ಜನ ಇದ್ದೀರಾ?